ಬೆಳಗಾವಿ ಜಿಲ್ಲೆಯ ಖಾನಾಪುರ ತಾಲೂಕಿನ ಲೋಂಡಾ ಗ್ರಾಮ ಪಂಚಾಯತಿ ಬಗ್ಗೆ ಹೇಳಬೇಕಾದ್ರೆ ಏನು ಹೇಳ್ತೀರಿ? ಏನು ಇಲ್ಲಿನ ವಿಶೇಷತೆ? ನಿಮ್ಮ ಗ್ರಾಮೀಣ ಭಾಗದ ಪರಿಚಯ ಹಾಗೂ ನಿಮ್ಮ ಪರಿಚಯ ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಡಿ.
ನಾನು ನೀಲ್ಕಂಠ ನಾರಾಯಣ ಉಸಬ್ಕರ್, ಗ್ರಾಮ ಪಂಚಾಯತ್ ಅಧ್ಯಕ್ಷ. ನಾನು ಇದರ ಮೊದಲು ಮೆಂಬರ್ ಇದ್ದೆ ಮತ್ತು ಇದು ಸೆಕೆಂಡ್ ಟೈಮ್ ಮೆಂಬರ್ ಆಗಿ ಅಧ್ಯಕ್ಷ ಆಗಿದ್ದೇನೆ. ಇದು ಗಡಿ ಭಾಗ. ಇಲ್ಲಿ ಮಳೆಗಾಲ, ಚಳಿಗಾಲ, ಮಳೆಗಾಲ ಬಹಳ ಇಲ್ಲಿ.
ಹ್ಮ್.
ಇಲ್ಲಿ ಕೆಲಸಗಳು ಇಂಡಸ್ಟ್ರಿ ಏರಿಯಾ ಇಲ್ಲ, ಯಾವುದು ಫ್ಯಾಕ್ಟ್ರಿ ಇಲ್ಲ. ಇಲ್ಲಿ ನಮ್ಮ ಜನರು ಎಲ್ಲ ಇಲ್ಲಿಂದ ಐವತ್ತು ಕಿಲೋಮೀಟರ್ ಬೆಳಗಾವಿ ಜಿಲ್ಲೆಗೆ ಕೆಲಸ ಮಾಡಿ ಬರ್ತಾರೆ.
ಹ್ಮ್.
ಹಾಗೂ ನಾವು ಈ ಗ್ರಾಮ ಪಂಚಾಯತದಲ್ಲಿ ಯಾವುದೂ ಗಣರಾಜ್ಯೋತ್ಸವ ಆಗಲಿ, ಕರ್ನಾಟಕ ರಾಜ್ಯೋತ್ಸವ ಆಗಲಿ, ಎಲ್ಲ ಕೂಡಿಕೊಂಡು ಅಣ್ಣ ತಮ್ಮರ ಹಾಗೆ ಜಾತಿ ಭೇದ ಭಾವ ಏನೂ ಇಲ್ಲದೆ ನಾವೆಲ್ಲರೂ ಕೂಡಿಕೊಂಡು ಯಾವುದೂ ಕನ್ನಡ ರಾಜ್ಯೋತ್ಸವ ಆಗಲಿ, ಅಂಬೇಡ್ಕರ್ ಡಾಕ್ಟರ್ ಅಂಬೇಡ್ಕರ್ ಅವರು ಜಯಂತಿ ಆಗಲಿ, ನಾವೆಲ್ಲರೂ ಕೂಡಿ ಭೇದ ಭಾವ ಇಲ್ಲದೆ ಮಾಡುತ್ತೇವೆ, ಆಚರಿಸ್ತೇವೆ. ಹಾಗೂ ನಾನು ಈ ಊರಲ್ಲಿ ನಮ್ಮ ಗ್ರಾಮ ಪಂಚಾಯತಿಗೆ ಬಾಕಿದವುದು ಯಾವುದೂ ನಮಗೆ ಟ್ಯಾಕ್ಸ್ ಇಲ್ಲ, ಒಂದು ಇಂಡಸ್ಟ್ರಿ ಏರಿಯಾ ಯಾವುದೂ ಇಲ್ಲ ಕಾರಣ ನಾವು ಈ ಮನೆಯವರ ಟ್ಯಾಕ್ಸ್ ಮೇಲೆ ನಾವು ನಾವು ಪಂಚಾಯತ್ ನಡೆಸಬೇಕಾಗ್ತದೆ. ಹಾಗೆ ಇಲ್ಲಿ ನಾವು ಕೆಲಸ ಏನಂದರೆ ನಮ್ಮ ಹೆಣ್ಣು ಮಕ್ಕಳಿಗೆಲ್ಲರಿಗೂ ರೋಜ್ಗಾರ್ ಅಂದರೆ ಇಂಡಿಕೂಲಿನ ಪಂಚಾಯತಿಂದ ನಾವು ಒಂದು ಎರಡುನೂರು ಮುನ್ನೂರು ಮಂದಿ ಕೆಲಸ ಮಾಡ್ತಾರೆ.
ಹ್ಮ್.
ಮಂದಿಗೆ ಕೆಲಸ ಇಲ್ಲ ಇಲ್ಲಿ, ಅದೇ ನಾವು ರೋಜ್ಗಾರ್ ಅಂತೆ ಕೆಲಸ ಕೊಟ್ಟಿದ್ದೇವೆ. ಹಾಗೆ ನಾವು ಇಲ್ಲಿ ರಾಯಗಲ್ಲಿ ಅಂತಿದೆ, ಅಲ್ಲಿ ಒಂದು ಎರಡೂರು ಕಿಲೋಮೀಟರ್ ಎರಡು ಒಂದು ಕಿಲೋಮೀಟರ್ ರಸ್ತೆ ಮಾಡಿದ್ದೇವೆ ನನ್ನ ಪೀರಿಯಡ್ನಲ್ಲಿ.
ಹ್ಮ್. ಹ್ಮ್. ಹ್ಮ್.
ಹಾಗೂ ಒಂದು ಐದು ಬೋರ ಬೋರ್ವೆಲ್ ಹಾಕಿದ್ದೇವೆ. ಮತ್ತು ಬಾಕಿ ಕೆಲಸ ಏನಂದರೆ ಒಂದು ಜಲ ನಿರ್ಮಲ, ಮನೆ ಮನೆಗೆ ನೀರು, ಜಲ, ಅದು ದೊಡ್ಡ ಕೆಲಸ. ಜಲ ನಿರ್ಮಲ ಕೆಲಸ ಮಾಡ್ತೀವಿ ಅಂತ ಸೆಂಟ್ರಲ್ ಗೌರ್ಮೆಂಟ್ ಫಂಡ್ ಅದು ಮಾಡ್ತೇವೆ ಅಂತ ಬಂದಿದ್ದರು ಅವರು. ಅದು J J M ಕೆಲಸ ಅದು
J J M J J M sir, J J M mission ಯಶಸ್ವಿಯಾಗಿದೆ ನಿಮ್ಮಲ್ಲಿ?
ಇಲ್ಲ ಇಲ್ಲ, ಜೆ ಜೆ ಎಮ್ ಕೆಲಸ ಅವರು ಚಾಲೂ ಆಗಿ ಇವತ್ತು ಎರಡು ಮೂರು ವರ್ಷ ಆಗಿ ಹೋಯಿತು.
ಹ್ಮ್.
ಅವರು ಯಾವ ಕಾಂಟ್ರಾಕ್ಟರ್ ತೊಗೊಂಬಂದರು, ಅವ್ರು ಕೆಲಸ ಮಾಡಿದ್ರು, ಒಂದು ಎರಡು ತಿಂಗಳು ಮಾಡೋದು, ಒಂದು ಹದಿನೈದು ದಿವಸ ಮಾಡೋದು, ಮತ್ತೆ ಹೋಗೋದು, ಹದಿನೈದು ದಿವಸ ಇರೋದು, ಮತ್ತೆ ಹೋಗೋದು, ಹೀಗೆ ಮಾಡಿ ಆ ಕೆಲಸ ಪೂರ್ಣ ಆಗಿಲ್ಲ.
ಹ್ಮ್. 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 ಹ್ಮ್.
ಪೈಪ್ಲೈನ್ ಬರೋಬ್ಬರಿ ಹಾಕಿಲ್ಲ, ಅಲ್ಲೆಲ್ಲ ಲೀಕೇಜು. ನಾವು ಅವರಿಗೆಲ್ಲ ಫೋನ್ ಮಾಡಿ ಅವ್ರಿಗೆ ಹೇಳಿ ತಿಳಿಸಿದರು. ನಾವು ಡಿ ಸಿಗೆ ಒಂದು ಲೆಟ್ರು ಕೊಟ್ಟು, ಸಿ ಒ ಇ ಒ ಇವರಿಗೆಲ್ಲ ಲೆಟ್ರ್ ಕೊಟ್ಟಿದ್ದರು. ನಾವು ಕೆಲಸ ಆಗಿಲ್ಲ ಪೂರ್ಣ, ನಮಗೆ ನೀವು ಇದ್ರ ಮೇಲೆ ನೀವು ಆ್ಯಕ್ಷನ್ ತೊಗೋರಿ, ಅವರು ಎಲ್ಲ ಹೇಳಿದರು.
ಹ್ಮ್. ಹ್ಮ್.
ಈಗ ಮತ್ತು ಕೆಲಸಕ್ಕೆ ಕಳಿಸಿದ್ದಾರೆ ಅವರು. ಅದು ಕೆಲಸ ಒಂದು ಎರಡು ತಿಂಗಳು ಮಾಡೋದು ಮತ್ತು ಎರಡು ಮೂರು ತಿಂಗಳು ಹೋಗಿಬಿಡೋದು. ಹೀಗಾಗಿ ಅವು ಪೈಪ್ಲೈನಲ್ಲಿ ಹಾಳಾಗಿದ್ದಾವೆ. ಅವರು ಬಂದಿದ್ದಾರೆ ಕೆಲಸ ಮಾಡೋಕ್ಕೆ ಜೆ ಜೆ ಎಮ್ದವರು, ಅದು ಪೂರ್ಣ ಆಗಿಲ್ಲ. ನಾವು ಅವ್ರಿಗೆ ಹೇಳಿಬಿಟ್ಟಿದ್ದೆವು, ನಮಗೆ ಪೂರಾ ಕಂಪ್ಲೀಟ್ ಮನೆ ಮನೆಗೆ ನೀರು ಬರಬೇಕು. ಆ ಮಂದಿಗೆ ನಾವು ಕೇಳೋರು, ಜನರಿಗೆ ಕೇಳೋರು, ನೀವು ನೀರು ಕರೆಕ್ಟ್ ಆಗಿದೆ ಅಂದರೆ ನಾವು ನಿಮಗೆ ಎನ್ ಒ ಸಿ ಕೊಡ್ತೇನೆ ಅಂತ ನನ್ನ ಅಧ್ಯಕ್ಷ ರೀತಿಯಿಂದ ನಾನು ಅವ್ರಿಗೆ ಹೇಳಿದ್ದೇನೆ. ಅದು ಪೂರ್ಣ ಆಗಿಲ್ಲ ಕೆಲಸ, ಬಹುತೇಕ ಅದು ಆಗ್ತೈತಿ ಇಲ್ಲೋ ಅದಿರೋ ನಾವು ಅವ್ರು ಹೇಳಿ ಪೂರ್ಣ ಮಾಡಿಕೊಡ್ರಿ, ನಾವು ಫ್ರೇನಾಗ ನಾವು ನಿಮಗೆ ಎನ್ ಒ ಸಿ ಕೊಡ್ತೀವಿ, ಹಾಗೆ ಕೆಲಸ ಕೊಡಂಗಿಲ್ಲ. ಅದು ಅರ್ಧ ಕೊಟ್ಟು ಕೆಲಸ ಆಗಿದೆ, ಅದು ನನಗೇನು ಗ್ಯಾರಂಟಿ ಕಾಣಂಗಿಲ್ಲ ರೀ. ಜೆ ಜೆ ಎಮ್ ಕೆಲಸ ಪೂರ್ಣ ಆಗಿಲ್ಲ.
ನಿಮ್ಮ ಒಂದು ಗ್ರಾಮೀಣ ಭಾಗದಲ್ಲಿ ಇರ್ತಕ್ಕಂಥ ಸಮಸ್ಯೆಗಳನ್ನ ಏನು ಬಗೆಹರಿಸಿದ್ರಿ, ಹೇಗೆಲ್ಲ ಆ, ಅಭಿವೃದ್ಧಿ ಕಾರ್ಯಗಳನ್ನ ಮಾಡಿದ್ರಿ ಅಂತ ಏನು ಹೇಳ್ತೀರಿ?
ನಾನು ಅಧ್ಯಕ್ಷ, ನಂದು ಒಂದು ವರ್ಷ ಆಯ್ತು ನನಗೆ ಅಧ್ಯಕ್ಷ ಆಗಿ.
ಹ್ಮ್.
ನಾನು ರೋಡ್ ಆಗಲಿ ಒಂದು ಕಿಲೋಮೀಟರ್ ರೋಡ್ ರಸ್ತೆ ಆಗಿ ಮಾಡಿದ್ದೇನೆ. ನಮ್ಮ ಪೇರೆನಾಗ ರೋಡ್ ಮಾಡಿದ್ದೇವೆ. ಮತ್ತು ಇಲ್ಲಿ ಬಾಕಿ ಎಲ್ಲ ಕೆಲಸ ಸಣ್ಣ ಪುಟ್ಟ ಕೆಲಸ. ಮತ್ತು ಇಲ್ಲಿ ಸ್ಮಶಾನ ಇದೆ ನಮ್ಮದು, ಹಿಂದೂ ಸ್ಮಶಾನ. ಅಲ್ಲಿ ದೊಡ್ಡ ಪ್ರಾಬ್ಲಮ್ ಇತ್ತು ನಮಗೆ. ಅಲ್ಲಿ ಸುಡಲಿಕ್ಕೆ ನಮಗೆ ಸೀಗಡಿ ಬೇಕಿತ್ತು. ಸೀಗಡಿ ಎರಡು ಸೀಗಡಿ ಮಾಡಿದ್ದೇವೆ ಸುಡಲಿಕ್ಕೆ. ಹಾಂ, ಸ್ಮಶಾನದಲ್ಲಿ ಅದು ಮಾಡಿದ್ದೇವೆ. ಮತ್ತು ಬಾಕಿ ಎಲ್ಲ ಕೆಲಸ ನಾವು ಮತ್ತು ಇನ್ನೂ ಕೆಲಸ ಇಟ್ಕೊಂಡಿರೋ ಅವು ಕೆಲಸ ಅದಕ್ಕೆ ಫಂಡ್ ಇಲ್ಲ ಕಾರಣ ನಾವು ಕೆಲಸ ನಿಂತೇವೆ. ಬಾಕಿ ಕೆಲಸ ರೋಡ್ ಬಿಡು ಗಟ್ರ ಬಿಟ್ಟದ್ದು ಕೆಲಸ ಇನ್ನೂ ಆಗೋದಿದೆ, ಅವು ಮಾಡಿದ್ದು ಬರ್ನ. ಬಾಕಿ ಕೆಲಸ ಎಲ್ಲ ಮಾಡೇವು ನಾವು. ಬೋರು ಬೀರಾಗಿ ನೀರಿಂದ ಪ್ರಾಬ್ಲಮ್ ಆಗಲಿ, ನೀರಿನ ದೊಡ್ಡ ಪ್ರಾಬ್ಲಮ್ ಇಲ್ಲ. ಇದು ನಮಗೆ ಜೆ ಜೆ ಎಮ್ಮದಲ್ಲಿ ಭಾಳ ಒಂದು ಖುಷಿ ಇತ್ತು. ಇದು ಕೆಲಸ ಆದರೆ ಮನೆ ಮನೆಗೆ ನೀರು ಹೋದರೆ ನೀರಿಂದ ಪ್ರಾಬ್ಲಮ್ ಸಾಲ್ವ್ ಆಗ್ತದೆ ಅಂದರೆ ಅದು ಕೆಲಸ ಏನು ಅಧಿಕಾರಿಗಳಿಂದ ದುರ್ಲಕ್ಷ್ಯ ಆಯಿತು, ಇನ್ನು ಅವ್ರ ಕಡೆಯಿಂದ ಏನಾಗಿದೆ ಅದು ಗೊತ್ತಿಲ್ಲ. ಅದು ಕೆಲಸ ನಿಂತು ಬಿಟ್ಟೈತೆ ರೀ.
ಸರಿ, ಈಗ ಈಗ ಲೋಂಡಾ ಅಂತಂದ್ರೆ ನಿಮ್ಮ ಒಂದು ಪ್ರದೇಶ ಅರಣ್ಯ ಪ್ರದೇಶ, ಒಂದು ಅರಣ್ಯ ಪ್ರದೇಶ ಮತ್ತೆ ಗಡಿ ಭಾಗ ಮಹಾರಾಷ್ಟ್ರ, ಗೋವಾ ಮಹಾರಾಷ್ಟ್ರ ಹೊಂದ್ಕೊಂಡಿರ್ತಕ್ಕಂಥ ನಿಮ್ಮ ಪಂಚಾಯತಿ.
ಅರಣ್ಯ
ನಿಮ್ಮ ಭಾಗದಲ್ಲಿರ್ತಕ್ಕಂಥ ಸಮಸ್ಯೆಗಳಂತಂದ್ರೆ ಯಾವ ರೀತಿಯೆಲ್ಲ ಸಮಸ್ಯೆಗಳು ಇರ್ತದೆ ನಿಮ್ಮ ವ್ಯಾಪ್ತಿಯಲ್ಲಿ?
ನನ್ನ ವ್ಯಾಪ್ತಿಯಲ್ಲಿ ಕ- ಇಲ್ಲಿ ಯಾವುದೋ ಒಂದು ಕೆಲಸ ಮಾಡಿದ್ರೆ forest department, forest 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 department ಆಜು ಬಾಜು ಎಲ್ಲ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಜಾಗ. ಯಾವುದೋ ಕೆಲಸ ಮಾಡಬೇಕಂದ್ರೆ ಅವರು ಪರ್ಮಿಷನ್ ತೊಗೊಂಡು ಮಾಡಬೇಕು. ಈಗ ರೋಜ್ಗಾರ್ ನೋಡ್ರಿ, ನಮ್ಮದು ಡೈಲಿ ರೋಜ್ಗಾರ್ ಚಾಲು ಇದೆಯಲ್ಲ, ಅದು ನಾವು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ತೊಗೋಬೇಕು ಕೆಲಸ. ಅವ್ರು ರಿಕ್ವೆಸ್ಟ್ ಮಾಡಿ, ಸರ್ ನಮಗೆ ಇಲ್ಲಿ ಕೆಲಸ ಇಲ್ಲ, ಎರಡು ಮೂರು ಎರಡುನೂರು ಮುನ್ನೂರು ಮಂದಿ ಕೆಲಸ ಮಾಡ್ತಾರೆ ಪಾಪ, ಕೆಲಸಗಳು ಅವ್ರ ಕಡೆ ರಿಕ್ವೆಸ್ಟ್ ಮಾಡ್ಕೊಂಡು ನಾವು ನೀರು ನಿಂದು ಆಗಿ ಹೊಂಡ ಹೊಡೆದು ಅದು ಇವೆಲ್ಲ ಅವ್ರ ಕಡೆಯಿಂದ ತೊಗೋತೇವೆ. ಮತ್ತು ಇಲ್ಲಿ ಕೆಲಸಗಳದೇ ಪ್ರಾಬ್ಲಮ್. ಮತ್ತು ನಿಮಗೆ ಹೇಳಿದ್ರಲ್ಲ ಈಗ ನೀವು ಮಂದಿಗೆ ಇಲ್ಲಿ ಕೆಲಸ ಇಲ್ಲದ ಕಾರಣ ಇಲ್ಲಿ ಜಂಕ್ಷನ್ ಇದ್ದ ರೈಲ್ವೆಗೆ ಹೋಗಿ ಐವತ್ತು ಕಿಲೋಮೀಟರ್ ದೂರ ಹೋಗಿ ಕೆಲಸ ಮಾಡಿ ಅವರು ಸಂಜೆಗೆ ಬರ್ತಾರೆ.
ಹ್ಮ್ ಹ್ಮ್
ಮಳೆಗಾಲ ಭಾಳ ಇಲ್ಲಿ, ಅದಕ್ಕೂ ನಮಗೇನು ಉತ್ಪನ್ನ ಇಲ್ಲ. ಅದೇ ಪಂಚಾಯತಿಗೆ ನಮ್ಗೆ ಯಾವುದು ಉತ್ಪನ್ನ ಇಲ್ಲ ಇಲ್ಲಿ. ಯಾವುದು ಫ್ಯಾಕ್ಟ್ರಿ ಬೇಕಿದ್ರೆ ಭಾಳ ಟೆನ್ಷನ್ ಹೋಗುತ್ತೆ, ಫ್ಯಾಕ್ಟ್ರಿ ಇಲ್ಲ ಇಲ್ಲಿ.
ಇಲ್ಲಿ ಗಡಿ ಭಾಗದಲ್ಲಿ ಭಾಷೆ ಸಮಸ್ಯೆನೂ ಕೂಡ ನಡೆಯುತ್ತಾ ಹೇಗೆ? ಕಮ್ಯುನಿಕೇಶನ್ಗೆ ಜಾಸ್ತಿ ಕನ್ನಡ ಕನ್ನಡ ಬಳಸ್ತಕ್ಕಂಥವ್ರ ಜನ ಇಲ್ಲಿ ಅಥವಾ ಏನು ಮರಾಠಿ ಜಾಸ್ತಿನಾ ಇಲ್ಲಿ?
ಏನು ಮುಸ್ಲಿಮ್ ಆಗ ಮುಸ್ಲಿಮನಾಗಲಿ ಕ್ರಿಶ್ಚಿಯನ್ ಆಗಲಿ ಮತ್ತು ಕನ್ನಡ ಆಗಲಿ ನಾವೆಲ್ಲ ಕೂಡಿಕೊಂಡೇ ಇರ್ತೇವೆ ಇಲ್ಲಿ. ಹೀಗೆ ಇಲ್ಲ.
ಹ್ಮ್ ಹ್ಮ್
ಆರು ಸಾವಿರ ಜನಸಂಖ್ಯೆ ನಮ್ಮದು.
ಹ್ಮ್.
ನಾವು ಎಲ್ಲ ಕೂಡಿಕೊಂಡೇ ಇರ್ತೇವೆ. ಯಾವುದು ಹೀಗೆ ಜಾತಿ ಭೇದ ಭಾವ, ನಾವು ಇದು ಗಡಿ ಭಾಗದ ಕಾರಣ ನಾವು ಸಮಿತಿ ಇದು ಅದು ಜಾತಿ ಭೇದ ಭಾವ ಏನೂ ಇಲ್ಲ ನಮ್ಮ ಕಡೆ.
ಹ್ಮ್ ಹ್ಮ್ ಸರ್, ನಿಮ್ಮ ಗಡಿಯ ಭಾಗದಲ್ಲಿ ಇವತ್ತು ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರ ಗಡಿಯ ಭಾಗದ ವ್ಯಾಪ್ತಿಯ ಪ್ರದೇಶಗಳಿಗೆ ಏನು ಮಾಡಬೇಕಾಗಿದೆ, ಏನು ಮಾಡಿದರೆ ಉತ್ತಮ ಅಂತಕ್ಕಂಥ ಸಲಹೆ ನೀವು ಸರ್ಕಾರಕ್ಕೆ ತಿಳ್ಸೋಕೆ ಇಷ್ಟಪಡ್ತೀರಾ?
ನಾವು ಯಾವುದು ನಾವು ಸರ್ಕಾರಕ್ಕೆ ಇಷ್ಟಪಡ್ತೀವಿ ಅಂದರೆ ಇಲ್ಲಿ ನಮಗೆ ಮೊದಲೇ ಕೆಲಸ ಇಂಡಸ್ಟ್ರಿ ಏರಿಯಾ ಬೇಕು, ಫ್ಯಾಕ್ಟ್ರಿ ಬೇಕು. ಇಲ್ಲಿ ಮಂದಿ ಕೆಲಸ ಮಾಡಲಿಕ್ಕೆ ಅದೊಂದು ಕೆಲಸ ಮೇನ್ ಇಂಪಾರ್ಟೆಂಟು.
ಹ್ಮ್ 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 ಹ್ಮ್
ಇಲ್ಲಿ ಮಂದಿ ನಾವು ಇರಬೇಕು, ಮಾರ್ಕೆಟ್ ಒಂದು ಒಳ್ಳೇದಾಗಬೇಕು. ನೀವು ಈಗ ಬರುವಾಗ ನೋಡಿದರೆ ಮಾರ್ಕೆಟ್ ಅದು ಒಂದು ಎರಡು ಮಂದಿ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಮೊದಲು ಫ್ಯಾಕ್ಟ್ರಿ ಇದ್ದರೆ ಒಂದು ಕೆಲಸ ಇದ್ದರೆ ಒಂದು ಊರು, ಇಲ್ಲಿ ಕೆಲಸಗಳಿಲ್ಲ.
ಹ್ಮ್ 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 ಹ್ಮ್
ಇಲ್ಲಿ ಒಂದು ಯಾವುದ್ರ ಇಂಡಸ್ಟ್ರಿ ಏರಿಯಾ ನಮಗೆ ಇದ್ದರೆ ಭಾಳ ಒಳ್ಳೇದಾಗ್ತದೆ. ಯಾವುದ್ರ ಕೆಲಸ ಬಿಲ್ಸ ಇಲ್ಲಿದ್ದರೆ ಫ್ಯಾಕ್ಟ್ರಿಗಳಾದರೆ ಭಾಳ ಒಳ್ಳೆಯದು.
ಇಲ್ಲಿ ಜನರ ಬದುಕಂತಂದ್ರೆ ಹೇಗೆ, ಯಾವ ರೀತಿ ಸಮಸ್ಯೆಗಳನ್ನ ಎದುರಿಸ್ಕೊಂಡು ಇದು ಮಾಡ್ತಾರೆ? ಕೆಲಸ ಒಂದೇನಾ, ಬೇರೆ ರೀತಿ ಕೃಷಿ ಚಟುವಟಿಕೆಯಿಂದನೂ ಕೂಡ ಸಮಸ್ಯೆಗಳಾಗ್ತದ? ಏನು ಕೃಷಿನೂ ಕೂಡ ಮಾಡೋದಕ್ಕೆ ಏನಾದ್ರು ವ್ಯವಸ್ಥೆಗಳಾಗ್ಬೇಕಾ?
ಇಲ್ಲಿ ನಾವು ಲೋಂಡಾ ಏರಿಯಾ ಅಂದರೆ ಇದು ನಮ್ಮ ಹೊಲ ಹೊಲಗಳಿವೆ. ಆ ಹೊಲದಲ್ಲಿ ಅವರು ಉಸುಗು ಮತ್ತು ಮಣ್ಣು ಎರಡು ಕೂಡಿಸಿ ಮಣ್ಣು ಅದ್ರಾಗೆ ಇದಿಲ್ಲ. ಇಲ್ಲಿ ಭತ್ತ ಖಾಲಿ ಮತ್ತು ಕಬ್ಬು ಬಿಬ್ಬು ಯಾವುದು ಬೆಳೆಯುವುದಿಲ್ಲ.
ಹ್ಮ್ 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 ಹ್ಮ್
ಇಲ್ಲಿ ನೆಲದಲ್ಲಿ ಇದಿಲ್ಲ.
ಹ್ಮ್ ಹ್ಮ್
ಇದೇ ನಾವು ಈ ಕಡೆ ಬೆಳಗಾವಿ ಆಚೆಗೆ ಹೋದರೆ ಸುಳ್ದಾಗ ಸುಳ್ಬಾವಿ ಈ ಕಡೆ ಪಾಚಾಪುರ ಗೋಕಾಕ್ ಆ ಸೈಡ್ ಹೋದರೆ ಒಂದು ಒಳ್ಳೆಯದ ಅನಿಸುತ್ತೆ.
ಹ್ಮ್ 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 ಹ್ಮ್
ಇಲ್ಲಿ ಯಾವುದೂ ಇಲ್ಲ, ಇಲ್ಲೇ ಖಾಲಿ ಭತ್ತ. ಅದು ಇಲ್ಲಿ ಭತ್ತ ಇದ್ದ ಕಾರಣ ಏನು ಗುಡ್ಡದಲ್ಲಿ ಎಲ್ಲ ಇಲ್ಲಿ ಹಳ್ಳಿಗಳು ಭಾಳ, ಅಲ್ಲಿ ಪಾಪ ಭತ್ತ ಹಚ್ತಾರೆ ಅವರು. ಇಲ್ಲಿ ಪ್ರಾಣಿಗಳು ಭಾಳ, ಭತ್ತ ಹಚ್ಚಿದ್ರೆ ಅದು ಕೊಯ್ಕೊಂಡು ಬರೋದಕ್ಕೆ ಇದೆ, ಮತ್ತು ಬೇರೆದೇನಿಲ್ಲ ಇಲ್ಲಿ.
ಹ್ಮ್ ಹ್ಮ್ ಓಕೆ ಸರ್, ತುಂಬ ಧನ್ಯವಾದಗಳು. ನಿಮ್ಮ ಒಂದು ಗಡಿ ಭಾಗದ ಆ, ಶಾಲೆಗಳ ವ್ಯವಸ್ಥೆ ಬಂದರೆ ವಿದ್ಯಾರ್ಥಿಗಳಿಗೆ ಯಾವ ರೀತಿ ಎಲ್ಲ ಪ್ರೋತ್ಸಾಹಗಳನ್ನ ಕೊಡ್ತಾ ಬಂದಿದ್ರಿ? ಶಾಲೆಗಳ ಅಭಿವೃದ್ಧಿ ಯಾವ ರೀತಿ ಮಾಡ್ತಾ ಬಂದಿದ್ರಿ? ಏನು ಹೇಳ್ತೀರಿ ಶಾಲೆಗಳ ಬಗ್ಗೆ?
ನಾವು ಶಾಲೆಗಳು ಯಾವುದೋ ಕಾರ್ಯಕ್ರಮ ಇದ್ರೆ ನಾವು ಹೋಗ್ತೇವೆ. ಅವ್ರಿಗೂ ಏನೋ ನಮ್ಮ ಕಡೆಯಿಂದ ಸಹಾಯ, ನಮ್ಮ ಪಂಚಾಯತ್ ಕಡೆಯಿಂದ ಏನೋ ಸಹಾಯ ಬೇಕಾದರೆ ನಾವು ಮಾಡ್ತೇವೆ.
ಹ್ಮ್
ಇಲ್ಲಿ ನಮ್ಮ ಅಂಗನವಾಡಿಗೆ ನಾವು ಪೇವರ್ಸ್ ಹಾಕಿ ಕೊಟ್ಟಿದ್ದೇವೆ. ಎಲ್ಲ ಶಾಲೆ ಅಂಗನವಾಡಿ ಇದ್ದೇವೆ ಅದಾವೆ ಇಲ್ಲಿ ಪೇವರ್ಸ್ ಹಾಕಿ ಅವಕ್ಕೂ. ಮತ್ತು ಬಾಕಿ ಏನು ನಮ್ಮ ಅಂಗನವಾಡಿಗೆ ಯಾವುದೋ ಒಂದು ಡೋರ್ ಆಗಲಿ, ಒಂದು ಬರ್ಸನ್ ಕಟ್ಟೆ ಆಗಲಿ, ಯಾವುದೋ ಅವ್ರು ಏನೇನು ಪ್ರಾಬ್ಲಮ್ಸ್ ಇದೆ, ಲೈಟ್ ಪ್ರಾಬ್ಲಮ್ ಆಗಲಿ, ನಾವು ಗ್ರಾಮ ಪಂಚಾಯತಿ ಎಲ್ಲ ಮಾಡ್ಕೊಡ್ತೇವೆ ರೀ.
ಹ್ಮ್ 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 ಎಸ್ ಸರ್, ನಮ್ಮೆಲ್ಲ ವೀಕ್ಷಕರಿಗೆ ಆ, ಮತ್ತು ಪತ್ರಿಕೆ ಓದುಗರಿಗೆ ಏನು ತಿಳ್ಸೋಕ್ಕೆ ಇಷ್ಟಪಡ್ತೀರಾ?
ಹ್ಞೂ ತಾವು ಸರ ನಮಗೆ ಇಲ್ಲಿ ಬಂದು ನಮಗೆ ಸಲಹೆ ಸೂಚನೆಗಳು ಕೊಟ್ಟರಿ, ಮತ್ತು ನಾವು ನಿಮ್ಮ ನಾವು ನೀವು ಇಲ್ಲಿಂದ ಬಂದು ನಮ್ಮ ಕಡೆ ಬಂದು ನಮಗೆ ಭಾಳ ಆನಂದವಾಯಿತು. ನಾವು ಗ್ರಾಮ ಪಂಚಾಯತಿಂದ ತಮಗೆ ನಮ್ಮ ಗ್ರಾಮ ಸದಸ್ಯರ ಕಡೆಯಿಂದ ಹಾಗೂ ಗ್ರಾಮ ಪಂಚಾಯತ್ ಕಡೆಯಿಂದ ತಮಗೆಲ್ಲರಿಗೂ ಧನ್ಯವಾದ ಸರ್. ನನಗೂ ಇಲ್ಲಿ ಮಾತಾಡಲಿಕ್ಕೆ ಕೊಟ್ಟಿದ್ದಾಗಿ ನಾನು ಮತ್ತೊಮ್ಮೆ ಮಗದೊಮ್ಮೆ ತಮ್ಮಲ್ಲಿ ಧನ್ಯವಾದ ಕೊಡ್ತೀನಿ ಸರ್.
ತುಂಬ ಧನ್ಯವಾದಗಳು. ಸಾಕಷ್ಟು ವಿಚಾರಗಳನ್ನ ಹಂಚ್ಕೊಂಡ್ರೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ.
Okay sir.